ಪ್ರಿಯ ವೀಕ್ಷಕರೇ, ಈ ನಿಮ್ಮ ಸಂತೋಷನ ಕೋಟಿ ನಮನಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ವಿಷಯ ಸಾಹಸ ಸಿಂಹ ಅಭಿನಯ ಭಾರ್ಗವ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಷ್ಣು ಸ್ಮಾರ್ ಸ್ಮಾರಕ ನಿರ್ಮಾಣದ ಬಗ್ಗೆ. ನಾವು ಇವತ್ತೆಲ್ಲ ಈ ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ ಅಂದ್ರೇ ಒಂದು ವಿಪರ್ಯಾಸ ಅಂತ ಹೇಳಬೇಕು. ಯಾಕೆ ಅಂತೀರಾ? ಅವರು ಬದುಕಿದ್ದಂಥ ಸಮಯದಲ್ಲೂ ಕೂಡ ತುಂಬ ಜನ ಹೇಳ್ತಾರೆ, ಅವ್ರ ಜೊತೆಯಲ್ಲಿ ನಟಿಸಿದಂಥ ನಟರು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಅವರಿಗೆ ಸಿಗಬೇಕಾದಂಥ ಗೌರವ, ಮಾನ್ಯತೆ ಅವರಿಗೆ ಸಿಕ್ಕಿಲ್ಲ ಅಂತ. ಸೊ ಬೇಡ, ಅವ್ರಿಗೆ ಸಿಕ್ಕಿಲ್ಲ ಬೇಡ, ಅದು ಮುಗಿದೋಗಿದೆ. ಈಗ ಕೂಡ ಅವರ ಸಮಾಧಿ ವಿಚಾರದಲ್ಲಿ ತುಂಬ ತಕರಾರುಗಳು ತುಂಬ ದಿನದಿಂದ ನಡೀತಾನೇ ಇದೆ. ಸೊ ಇವಾಗ ಈಗ ಬಂದಿರೋ ಮಾಹಿತಿ ಪ್ರಕಾರ ಒಂದು ಖುಷಿ ವಿಚಾರನೂ ಇದೆ, ಅದರಲ್ಲೊಂದು ಬೇಸರ ವಿಚಾರನೂ ಇದೆ. ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಖುಷಿ ವಿಚಾರ ಏನು, ಬೇಸರದ ವಿಚಾರ ಏನು ಅಂತ. ಅದಕ್ಕಿಂತ ಮುಂಚೆ ನೋಡಿ, ನನ್ನ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿದಿನ ಅವರಿಗೆ ಗೊತ್ತಾಗಿದೆ. ಕಳೆದ ಒಂದು ವಿಡಿಯೋದಲ್ಲಿ ನಾನು ಮಾಡಿದ್ದೆ, ಸರ್ಕಾರ ಇದೆ, ನಮ್ಮ ಸರ್ಕಾರ ಇದೆ, ಗಣ್ಯ ನಟರಿದ್ದಾರೆ, ಅವರೆಲ್ಲ ಮುಂದೆ ಬಂದು ಈ ವಿಷಯಕ್ಕೆ ಒಂದು ಇಂತಿಶ್ರೀ ಆಡಬೇಕು ಅಂತ ನಾನೊಂದು ಹೇಳಿದ್ದೆ, ನಿಮಗೆ ಗೊತ್ತಿರಬೇಕು. ಇವತ್ತು ಆ ಹೇಳಿದಂಥ ಒಂದು ಇದು ಏನೋ ಗೊತ್ತಿಲ್ಲ. ಸೊ ಗುರುರಾಯರ ಆಶೀರ್ವಾದದಿಂದ ಆ ಮಾತು ನಮ್ಮ ನಟ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ತಲುಪಿದೆ ಅನಿಸುತ್ತೆ. ಅವರೇನೆ ಸ್ವಂತ ಖರ್ಚಿನಿಂದ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಜಾಗವನ್ನು ಕೂಡ ಖರೀದಿ ಮಾಡಿದ್ದಾರೆ. ಅದು ಬೇರೆ ಏನು ದೂ ತುಂಬ ದೂರ ಏನಿಲ್ಲ, ಆ ಈಗಿರುವಂಥ ಅಭಿಮಾನ್ ಸ್ಟುಡಿಯೋದಿಂದ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಕೆಂಗೇರಿ ಹತ್ರ ಜಾಗವನ್ನು ಖರೀದಿ ಮಾಡಿದ್ದಾರೆ. ಅವರು ಯಾವುದೇ ಸರ್ಕಾರದ ಮೊರೆ ಹೋಗಿಲ್ಲ, ಯಾರ ಹತ್ರನೂ ದುಡ್ಡನ್ನು ಕೊಡಿ ಅಂತ ಕೇಳಿಲ್ಲ, ಸ್ವಂತ ದುಡ್ಡಿನಿಂದ. ಇವತ್ತು ಯಾರು ಮುಂದೆ ಬರ್ತಾರೆ ಹೇಳಿ? ಆ ಸ್ವಂತ ದುಡ್ಡು ಅವರೊಬ್ಬರೇ ಹಾಕಿ ಮಾಡ್ತೀನಿ ಅನ್ನೋ ಒಂದು ಇದರಿಂದ ಮುಂದೆ ಬಂದು ಎಷ್ಟು ಜಾಗ ತೊಗೊಂಡಿದ್ದಾರೆ ಗೊತ್ತಾ? ಅರ್ಧ ಎಕರೆ ಜಾಗವನ್ನು ತಗೊಂಡಿದ್ದಾರೆ. ಅಲ್ಲಿ ಬೆಂಗಳೂರಲ್ಲಿರುವಂಥ ಕೆಂಗೇರಿ ಹತ್ರದಲ್ಲಿ, ಕೆಂಗೇರಿಲಿರೋರಿಗೆ ಗೊತ್ತಿದೆ ಒಂದು ಸ್ಕ್ವಯರ್ ಫೀಟ್ನ ವ್ಯಾಲ್ಯೂ ಏನು ಅಂತ. ಯಾಕೆ ಹೇಳ್ತೀನಿ ಗೊತ್ತಾ? ಜಾಗದ ಬಗ್ಗೆ ಯಾಕೆ ವ್ಯಾಲ್ಯೂ ಹೇಳ್ತೀನಿ ಗೊತ್ತಾ? ಅವ್ರು ಒಬ್ಬರೇ ಮಾಡ್ತೀನಿ ಅಂತ ಬಂದ್ರಲ್ರಿ, ಅದನ್ನು ನಾವು ಮೆಚ್ಕೋಬೇಕು. ಯಾಕೆಂದರೆ ಎಲ್ಲರೂ ಸೇರಿ ಮಾಡೋದಾದರೆ ಅದೆಷ್ಟಾದರೂ ಖರ್ಚಾಗಲಿ ಮಾಡೋಣ ಅಂತ ಹೇಳ್ಬೋದು. ಅವ್ರು ಒಬ್ಬರೇ ಮಾಡ್ತೀವಿ ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾವು ಅವ್ರ ಜೊತೆ ನಿಲ್ಲಬೇಕಾಗಿದೆ ಫ್ರೆಂಡ್ಸ್. ಆದರೆ ಇದರಲ್ಲಿ ವಿಪರ್ಯಾಸನೂ ಒಂದಿದೆ, ಅದನ್ನು ಹೇಳ್ತೀನಿ. ಬಟ್ ಕಿಚ್ಚ ಸುದೀಪ್ ಸರ್ ಅವರು ಒಂದು ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದಾರೆ. ಅವರ ಬರ್ತ್ಡೇ ದಿನವೇ ಸೆಪ್ಟೆಂಬರ್ ಎರಡನೇ ತಾರೀಕೇನೆ ಇದರದ್ದೊಂದು ಮಾಡೆಲ್ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಅದರ ರೂಪುರೇಷೆಗಳು ಹೇಗಿರಬೇಕು, ಏನೆಲ್ಲ ಮಾಡಬೇಕು ಆ ಸ್ಮಾರಕಕ್ಕೆ, ಪುತ್ಥಳಿಯನ್ನು ನಿರ್ಮಾಣವನ್ನು ಯಾವ ರೀತಿ ಮಾಡಬೇಕು, ಅದೊಂದು ದರ್ಶನ ಕೇಂದ್ರ ಅಂತ ಮಾಡಬೇಕು ಅಂತ ಹೊರಟಿರೋದು. ಸೊ ಯಾಕೆ ಇದನ್ನು ಮಾಡ್ತಾ ಇರೋದು ಗೊತ್ತಾ? ನಾವೆಲ್ಲ ಕೇಳ್ತಿದ್ವಲ್ರಿ ಅಭಿಮಾನಿಗಳು, ಅವ್ರಿಗೊಂದು ಜಾಗ ಕೊಡ್ರಿ, ನಮ್ಮ ದೇವರಿಗೆ ಒಂದು ದೇವಸ್ಥಾನವನ್ನು ಕಟ್ಟ್ರಿ, ನಾವು ಹೋಗಿ ಬರಲಿಕ್ಕೆ, ಹೋಗಿ ಒಂದು ಕೈ ಮುಗಿದು ಬರಲಿಕ್ಕೆ ಒಂದು ಜಾಗವನ್ನು ಬೇಕಲ್ವಾ, ಒಂದು ಪುಣ್ಯ ಭೂಮಿ ಬೇಕಲ್ವಾ ಅವ್ರಿಗೆ ಅಂತ ಕೇಳ್ತಿದ್ವಲ್ವಾ, ಅದಕ್ಕೋಸ್ಕರ ಬಂದಿದ್ದಾರೆ. ಇದಕ್ಕೆ ಇಂತಿಶ್ರೀ ಆಡಬೇಕು ಅಂತಲೇ ಅವರು ಮುಂದೆ ಬಂದು ಜಾಗವನ್ನು ಖರೀದಿ ಮಾಡಿದ್ದಾರೆ. ಸೊ ಅದು ಯಾವಾಗ ನಿರ್ಮಾಣ ಅಂದರೆ ತುಂಬ ಲೇಟ್ ಮಾಡ್ತಾ ಇಲ್ಲ ಅವರು. ಅವ್ರದ್ದೇ ದಿನ, ಯಾರ್ದು, ನಮ್ಮ ವಿಷ್ಣು ಸರ್ ಇದ್ದಾರಲ್ಲ, ಅವರ ಹುಟ್ಟಿದ ದಿನದಂದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕೆ ಅದಕ್ಕೆ ಅಡಿಗಲ್ಲನ್ನು ಇಡಬೇಕು ಅಂತ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದಾರೆ. ಯಾಕೆ ಹೇಳಿ, ಅವತ್ತೇ ಅಲ್ವಾ ಎಲ್ಲ ಬರೋದು, ಅವರ ಒಂದು ಹುಟ್ಟಿದ ಹಬ್ಬದ ದಿನ ಬಂದುಬಿಟ್ಟು ಅವ್ರಿಗೊಂದು ಕೈ ಮುಗಿದು ಅವರ ಆಶೀರ್ವಾದವನ್ನು ತೊಗೊಂಡು ಹೋಗ್ಬೇಕಲ್ವ ಅವ್ರ ಅಭಿಮಾನಿಗಳು. ಅದಕ್ಕೋಸ್ಕರ ಆ ದಿನನೇ ಒಳ್ಳೆ ದಿನ ಅಂತ ಅಂದ್ಕೊಂಡು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಡಿಗಲ್ಲಿಡಬೇಕು ಅಂತ ಹೇಳಿದ್ದಾರೆ. ಅವರು ಅದನ್ನು ಅಫಿಷಿಯಲಾಗಿ ಹೇಳಿದ ನಂತರ ನೋಡಿ ಎಷ್ಟು ಮನಸ್ಸಿಗೆ ಈಗ ಮತ್ತೆ ನೋವು ಉಂಟು ಮಾಡೋದೇನು ಗೊತ್ತಾ, ಎಲ್ಲಿ ಸ್ಮಾರಕವನ್ನು ತೆರವುಗೊಳಿಸಲಾಗಿದೆಯಲ್ಲ ಅಭಿಮಾನ್ ಸ್ಟುಡಿಯೋ, ಅದೇ ಜಾಗದಲ್ಲಿ ಮಾಡಬೇಕು ಅಂತ ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರು ಮತ್ತು ಕೆಲವು ಚಿತ್ರರಂಗದ ಪ್ರೊಡ್ಯೂಸರ್ಸ್ಗಳು ಏನಿದ್ರು ಅವರೆಲ್ಲ ಮಾಡಬೇಕು ಅಂತ ಈಗ ಮತ್ತೆ ಹೇಳ್ತಾ ಇದ್ದಾರೆ. ಸೊ ಅವರು ಹೇಳ್ತಿರೋದು ಸರಿ ಇದೆ. ಯಾಕೆ ಗೊತ್ತಾ, ಅವ್ರ ಆತ್ಮ ಅಲ್ಲಿದೆ. ಈಗ ಆ ಆತ್ಮ ಇರೋ ಜಾಗದಲ್ಲಿ ಅವ್ರ ಸ್ಮಾರಕ ಇದ್ದರೆ ತುಂಬ ಸಂತೋಷ ಅಲ್ವಾ ಅಭಿಮಾನಿಗಳಿಗೆ. ಸೊ ಅದಕ್ಕೋಸ್ಕರ ಅವ್ರು ಹೇಳ್ತಿರೋದು ಸರಿ ಇದೆ. ಬಟ್ ಅದು ಬಗೆಹರಿತಾ ಇಲ್ಲ ಅಂತಲ್ವಾ ಕಿಚ್ಚ ಸುದೀಪ್ ಸರ್ ಅವ್ರು ಹೋಗಿ ಅಲ್ಲೊಂದು ಜಾಗವನ್ನು ತಗೊಂಡಿದ್ದು, ಯಾಕೆ ಅಲ್ಲಿ ಬಗೆಹರಿದೇ ಇರೋ ಜಾಗದಲ್ಲಿ ಹೋಗಿ ಮತ್ತೆ ಇದು ಮಾಡಬೇಕು ಅಂತ ಅವರು ಬೇರೆ ಕಡೆ ಅಂತ ಒಂದು ಜಾಗವನ್ನು ತಗೊಂಡಿದ್ದಾರೆ. ಅವ್ರ ಉದ್ದೇಶ ಏನು ಗೊತ್ತಾ, ಇದನ್ನು ಇಂತಿಶ್ರೀ ಆಡಬೇಕು, ಇದು ಮತ್ತೆ ಮತ್ತೆ ಇದು ಹಿಂಗೆ ಮುಂದುವರಿಬಾರ್ದು ಅಂತ. ಸೊ ಇವ್ರು ಹೇಳ್ತಾ ಇದ್ದಾರಲ್ಲ, ಇದು ಸರಿ ಇದೆ, ಅವರ ಒಂದು ಆತ್ಮ ಇರುವಂಥ ಜಾಗದಲ್ಲೇ ಒಂದು ದರ್ಶನ ಕೇಂದ್ರ ಮಾಡಬೇಕು ಅನ್ನೋದು ಸರಿ ಇದೆ. ಸೊ ಇದು ಬೇಗ ಬಗೆಹರಿಬೇಕು. ಈಗ ಯಾವುದೇ ಸ್ಥಳದಲ್ಲಿ ಮಾಡಿದರೂ ಅಭಿಮಾನಿಗಳಿಗೆ ತುಂಬ ಖುಷಿಯಾದ ವಿಚಾರ. ಯಾಕೆಂದರೆ ಅವ್ರಿಗೆ ಎಲ್ಲಿ ಎಲ್ಲಿ ಕಟ್ಟಿದರೂ ಕೂಡ ಒಂದು ಜಾಗ ಅಂತ ಅವ್ರಿಗೆ ಅಂತ ಇದ್ದರೆ ಅಭಿಮಾನಿಗಳಿಗೂ ಒಂದು ಸಂತೋಷ ಆಗುತ್ತೆ ಹೋಗಿ ಬರಲಿಕ್ಕೆ, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ. ಸೊ ನನ್ನ ಅನಿಸಿಕೆ ಏನು ಅಂದರೆ, ಈಗ ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇದೆ. ಗಣೇಶ ಎಲ್ಲ ವಿಘ್ನಗಳನ್ನು ಕಳೆದು ಅವರ ಸ್ಮಾರಕ ನಿರ್ಮಾಣ ಆಗಲಿ, ಮುಂದಿನ ದಿನಗಳಲ್ಲಿ ಇದೊಂದು ಇತಿಹಾಸವಾಗಲಿ. ಅವರ ಸ್ಮಾರಕ ಇದ್ದರೆ ಅವರು ತೆಗೆದಂಥ ಎಲ್ಲ ಚಿತ್ರಗಳ ಬಗ್ಗೆ ಅಲ್ಲಿನ ಸ್ಮಾ ದರ್ಶನ ಕೇಂದ್ರದಲ್ಲಿ ಹಾಕಲಿ, ಅದನ್ನು ಹೋಗಿ ನೋಡ್ಕೊಂಬರುವಂಥ ಮುಂದಿನ ಪೀಳಿಗೆಗೆ ಇಂಥ ಒಬ್ಬ ಮೇರು ನಟರಿದ್ದು ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ಒಂದು ಅನಿಸಿಕೆ ಕೂಡ ನನ್ನ ಚಾನಲ್ ಪರವಾಗಿ ಮಾಡ್ತಾಯಿದ್ದೀನಿ, ಆ ವಿಷ್ಣು ಸ್ಮಾರಕ ಬೇಗ ಆಗಲಿ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡಲಿಕ್ಕೆ ನಮಗೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.